ಫ್ರೆಂಡ್ಸ್, ನಳ್ಳಿ ಹಿಡಿಯೋದು ಈಸಿ ಅಂದ್ಕೊಂಡಿದ್ದೀರಾ? ಹಿಡಿಯೋಕ್ಕಿಂತ ಮುಂಚೆ ಹಿಂಗೆಲ್ಲ ಮಾಡಬೇಕು ನೋಡಿ.
ಏನು ಹೇಳಿದ್ರು?
ಕೈನೆಲ್ಲ ಹೊಲಸು ಮಾಡ್ಕೊಂಡ್ರೆ ಆಮೇಲೆ ನಳ್ಳಿ ತಿನ್ನೋಕ್ಕಾಗೋದು. ಕೈ ಕೆಸರಾದರೆ ಬಾಯಿ ಮೊಸರಂತೆ, ಗಾದೆ ತಿಳಿದಿದೆಯಾ?
ನಳಿ ಹಿಡಿಯೋಕೆ ಮುಂಚೆ ಕಳ್ಸಿ ಸುತ್ತಬೇಕಂತೆ, ನೋಡಿದೀಯಾ?
ನೋಡಿ ನಮ್ಮ ಹುಡುಗ ಎಷ್ಟು ಪ್ರಖ್ಯಾತಿಯಾಗಿದ್ದಾನೆ ಇದರಲ್ಲೆಲ್ಲ, ನಳ್ಳಿ ಹಿಡಿಯೋದ್ರಲ್ಲಿ ತುಂಬ ಫೇಮಸ್.
ನಳಿ ಹಿಡಿಯೋದ್ರಲ್ಲಿ
ನಳ್ಳಿ ಹಿಡಿಯೋದ್ರಲ್ಲಿ ಇವ್ರಿಗೂ ಯಾವ್ದ್ಯಾವ್ದೋ ಅವಾರ್ಡ್ ಕೊಡ್ತೀರಾ ಯಾರ್ಯಾರಿಗೋ.
ನಳಿ ಹಿಡಿಯೋರ್ಗೊಂದು ಕೊಡಿ.
ನಮ್ಮ ಹೊಸ ಪ್ರತಿಭೆ ನೋಡಿ ಎಷ್ಟು ಬೇಗ ಒಂದು ಹತಾರ ರೆಡಿ ಮಾಡ್ದ. ಸೊ ಇದಕ್ಕೇನೆ ಕ್ರ್ಯಾಬ್ನ ಬೀಳಿಸ್ಬೋದು. ಸೊ ಅಲ್ಲಿ ಇನ್ನೊಂದು ಹೋದ್ವಿ ಕೋಳಿ ಅಂಗಡಿಗೆ ಕಳ್ಳು ತಗೊಂಡು ಬರೋಣ ಅಂತ. ಅವನೇನಂತಿದ್ದಾನೆ, ಅಣ್ಣ ಇಷ್ಟೊತ್ತಿನಲ್ಲಿ ಹೋಗ್ತಿದ್ರಲ್ಲ ಅಣ್ಣ, ಅಲ್ಲೇ ಬೆಳಿಗ್ಗೆನೆ ಬಂದು ಆಲ್ರೆಡಿ ಬುಕ್ಕಿಂಗ್ ಮಾಡ್ಕೊಂಡು ಕಳ್ಳನ್ನೆಲ್ಲ ತಗೊಂಡೋಗ್ಬಿಟ್ಟಿದ್ದವ್ರೆ ನಳ್ಳಿ ಇಡೋಕ್ಕೆ ಅಂತ ಅಂದ. ನಾವಂದ್ವಿ ಅಣ್ಣ ಹಿಡಿಲೇಬೇಕು ಅಂತ ಏನು ಹೋಗ್ತಿಲ್ಲ, ಸುಮ್ಮನೆ ಹಂಗೆ ಶಿಕಾರು ಮಾಡೋಣ, ಜಾಲಿ ಮಾಡೋಣ ಅಂತ ಬಂದ್ವಿ. ಸೊ ಒಂದಾಗಿದೆ, ಇನ್ನೊಂದು ರೆಡಿ ಮಾಡ್ತಿದ್ದಾನೆ ನಮ್ಮ ಹುಡುಗ. ಕೋಳಿ ಕಳ್ಗೂ ಡಿಮ್ಯಾಂಡ್ ಬಂತಲ್ಲ ಗುರು, ಕೋಳಿ ಕಳ್ಗೂ ಡಿಮ್ಯಾಂಡ್. ಮುಂಚೆ ಎಲ್ಲ ಏನು ಮಾಡಿವ ಗೊತ್ತಾ, ನಾನು ಅಲ್ಲಿ ನಮ್ಮ ಅಜ್ಜಿ ಊರಿಗೆ ಹೋಗೋನಲ್ಲ, ನಮ್ಮಣ್ಣ ಹಿಂಗೆ ಕೋಳಿ ಕಳ್ಳನ್ನ ಹಿಂಗೆ ಇದಿರೋದಲ್ಲ, ಕೌಲಲ್ಲಿ ಬಿಲ ಇರೋದಲ್ಲ, ಅದ್ರೊಳಗಡೆ ಹಾಕ್ಬಿಟ್ಟು ಕುಡ್ಲಲ್ಲಿ ಹಿಂಗೆ ಹೊಡೆಯೋರು ಆಚೆಗೆ ಬಂದಾಗ.
ಹ್ಞೂ ಹ್ಞೂ ಹ್ಞೂ
ಸ್ಮೆಲ್ಲಿಗೆ ನಳ್ಳಿ ಎಲ್ಲ ಆಚೆಗೆ ಬರೋವಂತೆ, ಆಚೆಗೆ ಬರೋವು ನನಗೂ ನೆನಪೈತೆ.
ಹ್ಞೂ
ಆ ಕುಡ್ಲಲ್ಲಿ ಕರೆಕ್ಟಾಗಿ ಅದ್ರ ಮ್ಯಾಕೆ ಹಿಂಗೆ ಹೊಡೆಯೋದು, ಹೊಡಿತಿದ್ದಂಗೆ ನಾಟಕ ಆಳುತ್ತಲ್ಲ, ಎತ್ಕೊಂಡು ಬಂದ್ಬಿಡೋದು.
ಖಂಡಿತ.
ಹಂಗೆ ಮಾಡೋರು, ಹಂಗೆ ಮಾಡೆಲ್ಲ ಹಿಡ್ದಿದ್ವಿ ಚಿಕ್ಕೋರಿದ್ದಾಗ. ಸೊ ಇವಾಗ ಈ ಥರ ಅದೇ ನಮ್ಮದು ಅಪ್ಡೇಟ್ ಆದಂಗೆ ಆದಂಗೆ ಏನೇನೆಲ್ಲ ಚೇಂಜಸ್ ಆಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇದು ಈಸಿ ಮೆಥಡು ನಳ್ಳಿ ಹಿಡಿಯೋಕ್ಕೆ. ಸೊ ಯಾರು ಹಿಡಿಬೇಕು
ಆರ್ಡ್ರ್ಗಳಿದ್ರೆ ಕೊಡಿ.
ಆರ್ಡ್ರುಗಳಿದ್ರೆ ಅಂತಲ್ಲ, ಯಾರು ಈ ನಳ್ಳಿ ಹಿಡಿಯೋಕೆ ಕಷ್ಟಪಡ್ತಾ ಇದ್ದರೆ ಈ ಮೆಥಡೇ ಯೂಸ್ ಮಾಡಿ. ಎಂಥ ನಳ್ಳಿ ಆದರೂ ಸರಿ ಬಿದ್ದುಬಿಡುತ್ತೆ. ಹೋಸತ್ತೆಲ್ಲ ಸಖತ್ತಾಗಿ ಹಿಡಿದ್ವಿ, ಒಂದು 10-15 ಬಿದ್ದಿದ್ದಾವಲ್ಲ, 30 ಹಂದಿ ಹಿಡ್ದು, ಹಂದಿ ಅಲ್ಲ ಸಾರಿ ಗಾಯ್ಸ್, ಹಂದಿ ಅಲ್ಲ ನಳ್ಳಿ.
30 ಫೋಟೋದೆಲ್ಲ ಫೋಟೋ ಹಾಕ್ತೀವಿ ನೋಡಿ.
ಫೋಟೋ ಎಲ್ಲ ಹಾಕ್ತೀವಿ. ಹೋಸತಿ ಎರಡು ಕಡೆ ಜಾಗಕ್ಕೆ ಹೋಗಿದ್ವಿ, ಇದೊಂದು ಸ್ಪಾಟು. ಸೊ ಇನ್ನೊಂದು ಸ್ಪಾಟ್ ಇದೆ ಇದೇ ಥರ, ಅದು ತುಂಬ ಅಲ್ಲೆಲ್ಲ ಏನು ಒಸಿ ದಪ್ಪ ನಳ್ಳಿ ಅಲ್ಲ, ಅದು ತುಂಬ ದಪ್ಪ ದಪ್ಪ ನಳ್ಳಿ. ಸೊ ಎರಡು ರೆಡಿ ಮಾಡಿದ್ದಾನೆ. ಇವತ್ತು ಎಷ್ಟು ಶಿಕಾರ್ ಮಾಡ್ತೀವಿ ನೋಡೋಣ. Habibi come to crab hunting,
Crab
crab hunting, scrab sorry, grammar mistakes ಎಲ್ಲ ಆಗ್ತಿದೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ.
crab crab ನಾಲ್ಗೆ ತೊಡೆ ಒರೆಸ್ತೈತೆ.
Crab hunting, Habibi come to crab hunting.
ಸೊ ಹೀಗಿದೆ. ಆದರೂ ಏನು ಹಳ್ಳಿ ಜೀವನ, ಹಳ್ಳಿ ವೆದರು, ವಾತಾವರಣ, ಅಕ್ಕಿ ಸೌಂಡು, ಚಿಲಿಪಿಲಿ ಗುಟ್ಟುತ್ತೆ ಎಲ್ಲ ಕಡೆ. ಪೀಸ್ಫುಲ್ ಜೀವನ, ಹಳ್ಳಿ ಜೀವನ. ಬಟ್ ಏನು ಮಾಡೋದು, ಎಲ್ಲ ಸಿಟಿ ಬೇಕು, ಸಿಟಿ ಲೈಫ್ ಬೇಕು ಅಂತ ಸಿಟಿಗೆ ಓಡೋಗ್ತೀವಿ. ಇಲ್ಲಿ ಅಂದ ಚಂದ ಸಿಗೋದು ಕಷ್ಟ ಅಲ್ಲಿ ಸಿಟಿಲಿ. ಈ ಥರ ಏನು ಮಾಡೋಂಗಿಲ್ಲ, ಜೀವನ ಸಾಗಿಸ್ಬೇಕು ಅಂದರೆ ಅಲ್ಲಿಗೂ ಹೋಗ್ಬೇಕು, ಇಲ್ಲಿದ್ರೂ ಆಗುತ್ತೆ. ಬಟ್ ಈಗಿನ ಪರಿಸ್ಥಿತಿ, ಸ್ಥಿತಿ, ಮನೆ ಸ್ಥಿತಿ, ಪರಿಸ್ಥಿತಿ, ಮನಸ್ಥಿತಿ ಎಲ್ಲನೂ ನೋಡಿಕೊಂಡು ಬೆಂದ ಕಾಳೂರಲ್ಲಿ ಕೆಲಸ ಮಾಡೋ ಪರಿಸ್ಥಿತಿಲಿ ಬಂದಿದೆ ಎಲ್ಲ ಯುವ ಸಮಾಜ.
ಮನಸ್ಥಿತಿ
ಆಗಲಿ, ಆದರೂ ಏನೇ ಆಗಲಿ ಫ್ರೆಂಡ್ಸ್, ನಮ್ಮ ಪೂರ್ವಜರು ಮಾಡಿರೋದನ್ನ ಮರಿಬಾರ್ದು, ಬಿಡಬಾರ್ದು. ಉಳ್ಸೋಣ, ಬೆಳ್ಸೋಣ, ನಮ್ಮ ಮುಂದಿನ ಪೀಳಿಗೆಗೆ ಕಳ್ಸ್ಕೊಡೋಣ ಅಷ್ಟೇ.
ತಲುಪ್ಸೋಣ.
ಓಕೆ ಫ್ರೆಂಡ್ಸ್, ಸಿಗೋಣ ಮತ್ತೆ ವಿತ್ ನಳ್ಳಿ ಜೊತೆ.
ಹೋಗ್ತಾ ಇದೀವಿ ನಳ್ಳಿ ಹಿಡಿಯೋಕ್ಕೆ.
ನಳ್ಳಿ ಹಿಡಿಯೋಕೆ ಹೋಗ್ತಿದ್ದೀವಿ, ನಿಮ್ಮ ಆಶೀರ್ವಾದ ಇರಲಿ, ಚೆನ್ನಾಗಿ ನಳ್ಳಿ ಬೀಳಲಿ ಅಂತ. ಫೋಟೋಸ್ ವಿತ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಬಾಯ್.
ಹೋಗೋ ದಾರಿ ತೋರಿಸು.
ಇದೇ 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 ದಾರಿ, ಇದೇ ದಾರಿ.
ಹೋಗೋ ಜಾಗದ ಬಗ್ಗೆ ಗೊತ್ತಿರ್ಲಿಲ್ಲ,
ಓ, ಏನು ಡೈಲಾಗ್ ಹೊಡಿತಿದ್ದಾನೆ ಫ್ರೆಂಡ್ಸ್ ನಮ್ಮ ಹುಡ್ಗ. ಹೇಳಪ್ಪ ಇನ್ನೊಂದ್ಸತಿ ಡೈಲಾಗ್ನ. ಹೋಗೋ ಜಾಗ ಗೊತ್ತಿರಲಿಲ್ಲ, ಆಮೇಲೆ ಆ ಜಾಗದ ಬಗ್ಗೆನೂ ಗೊತ್ತಿರಲಿಲ್ಲ,
ಜಾಗದ ಬಗ್ಗೆನೂ ಗೊತ್ತಿರ್ಲಿಲ್ಲ, ಅಲ್ಲಿ ಎಷ್ಟು ಮೀನುಗಳಿರ್ತವೋ,
ಎಷ್ಟು ಮೀನುಗಳಿರ್ತಾವೋ, ಎಷ್ಟು ನಳ್ಳಿಗಳಿರ್ತಾವೋ,
ನಮಗೆ ಸಿಗದಂಗೆ ಮಾಡಕ್ಕೆ ಕಾಯ್ತಾ ಇರುವಂತ ಆ ಮೀನುಗಳನ್ನ ತರಿಸಿ
ಮೀನುಗಳನ್ನು ಇಡೇ ದೇವತ. ಇಲ್ಲಿಂದ ಹೋಗ್ಬೇಕು ಗಾಯ್ಸ್, ಇಲ್ಲೊಂದು ಜಾಗ ಇದೆ. ಅವನು ಆ ಸೈಡ್ ಹೋಗ್ತಾನೆ, ಸೊ ನಾನು ಈ ಸೈಡ್ ಹೋಗ್ತೀನಿ. ಇಲ್ಲಿ ಹೋಗಿ ರೆಡಿ ಮಾಡಿಕೊಂಡು ಅಲ್ಲಿ ಹೋಗೋಣ, ಹಿಡಿಯೋಣ. ಸೊ ನನಗೊಂದು ಕೊಡಿ ಬಾಸ್, ಆ ಥರ ನನಗೊಂದು ಕೊಡಿ. I will also try, ನಾನು ಕೂಡ ಹಿಡಿತೀನಿ. ನೋಡಿ ಎಷ್ಟು ಶ್ರದ್ಧೆ ಭಕ್ತಿ ಇಂದ ವಿತ್ ಪೈಪು. ಹೋಸತಿ ಎಲ್ಲ ಬಂದಾಗ ಕಡ್ಡಿಲಿ ಮಾಡ್ಕೊಂಡು ಹಿಡ್ದಿದ್ದು, ಕಬ್ಬಿನ ಕಡ್ಡಿಲಿ.
ಕಬ್ಬು ಕಬ್ಬು ಇಲ್ಲೇ ಕಬ್ಬಿನ
ಈ ಸತಿ ಹುಡುಗರು ಫುಲ್ಲು ರೊಚ್ಚಿಗೆದ್ಬಿಟ್ಟವ್ರೆ, ಫ್ರೀ ಸಿಕ್ತಾಗೆಲ್ಲ ಬರೋದು, ಅದು ವಿತ್ ಒಳ್ಳೆ ಮೆಟೀರಿಯಲ್ಸ್ನ ಇಟ್ಬಿಟ್ಟವ್ರೆ.
ದಾರಿ ದಾರಿನೇ ಅಯ್ಯೋ
ನೋಡಿ ನೋಡಿ ಈಗ ಇಲ್ಲೇ ಇದ್ದಾರೆ.
ಸಿಕ್ತು ಆ ಥರ.
ಓ ಗಾಯ್ಸ್, ಕೊನೆಗೂ ಹುಡುಕ್ಬಿಟ್ಟ, ಅಂತಿಂತೂ ಸಿಕ್ಬಿಡ್ತು ಆ ಥರ. ಸೊ ಸಾರಿ, ಬೈದ್ಬಿಟ್ವಿ ನಾವು ಯಾರೋ ಅಮಾಯಕರಿಗೆ ಬೈದ್ಬಿಟ್ವಿ, ನಮ್ಮದು ಆ ಥರನ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ. So sorry my dear friends. So ಇದೇ ನಮ್ಮ ಸ್ಪಾಟು.
ನೋಡಿ ಈಗ ನಳ್ಳಿ ಹಿಡಿಯೋಕೆ ಹೋಗ್ತಾ ಇದೀವಿ, ನಳ್ಳಿಗೆ ಗಾಳ ಹಾಕ್ತಾ ಇದೀವಿ.
ಸೊ ನಲ್ಲಿ ಗಾಳ ಆಗ್ತಿದೆ ಫ್ರೆಂಡ್ಸ್. ಜೈ ಮಾರ್ಕಳಮ್ಮ. ಅಲ್ಲ ಗುರು, ದಾರ ಇನ್ನೊಂದು ಸ್ವಲ್ಪ ಹೈಟಾಗಿ ಕಟ್ಬೇಕಾಗಿತ್ತಾನೆ. ಸಾಕಂತೆ ಫ್ರೆಂಡ್ಸ್. ಓಕೆ, ನಂದು ಕೂಡ ಹಾಕ್ತಿದ್ದೀನಿ. ಜೈ ಮಾರ್ಕಳಮ್ಮ. ನಳ್ಳಿಗೋಳ ಬೇಗ ಒಂದೆರಡು ಬೀಳಿ.
ನೀರು ಹಾಕೋ ಫ್ರೆಶ್ ಆಗೈತೆ, ನಳ್ಳಿ ಐತೆ ಇಲ್ವೋ ಗೊತ್ತಾಯ್ತಲ್ಲ.
ಓಕೆ ಗೈಸಲ್ಲಿದೆ, ನೋಡೋಣ ಎಷ್ಟೊತ್ತಾಗುತ್ತೆ ಏನೋ, ಯಾವಾಗ ಬಿಡುತ್ತೆ. I will come with another video. ನಳ್ಳಿ ಬಂದಿಲ್ಲ ಫ್ರೆಂಡ್ಸ್, ಬರೀ ಮೀನು ತಿಂತಿದ್ದಾವೆ ನೋಡಿ. ಮೀನುಗಳಿಗೆ ಊಟ ಇವತ್ತು ಹಬ್ಬದ ಊಟ ಆಗಿದೆ ಮೀನುಗಳಿಗೆ. ಅಬ್ಬಬ್ಬಬ್ಬ ಅಣ್ಣ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡ್ತಿದ್ಯಾ ಕಣಣ್ಣ. ಓಕೆ, ನಳ್ಳಿಗಳು ಮೇ ಬಿ ಮನೇಲಿ ಮಲ್ಕೊಂಡಿದೆ ಅನಿಸುತ್ತೆ ಫ್ರೆಂಡ್ಸ್. ಓಕೆ, ನೋಡೋಣ, ಮತ್ತೆ ವಿಡಿಯೋ ಬರ್ತೀನಿ. ವಿರಾಮ ತಗೊಳ್ಳಿ.
ಬರ್ತೈತೆ ಬರ್ತೈತೆ ಬರ್ತೈತೆ,
ಬರ್ತಿದ್ಯಾ ಫ್ರೆಂಡ್ಸ್ ನಮ್ಮ ಹುಡ್ಗಂದು
ಬಂತು ಬಂತು ಬಂತು.
ಫ್ರೆಂಡ್ಸ್?
ಇಲ್ಲ,
ಓ ಮೀನು ಫ್ರೆಂಡ್ಸ್ ಅದು. ಇವನು ನೋಡಿ ನಮಗೆ ಗಾಬರಿ ಮಾಡ್ದ ಹುಡುಗ.
ಅಯ್ಯೋ ನಳ್ಳಿ ಐತೆ ನಳ್ಳಿ ಐತೆ.
ನಂದು ಯಾವುದು ಕಚ್ಚಿಲ್ಲ ಫ್ರೆಂಡ್ಸ್. ಸೊ ನಮ್ಮ ಹುಡುಗ ಮುಂದೆ ಹಾಕ್ಬೇಕಾಗಿತ್ತೇನೋ.
ಅಯ್ಯೋ ಅದು ಹಾಕ್ಬೇಕು ಈಗ, ಅದು ಹಾಕ್ತವ್ರೆ ಆಗಲ್ಲ ಕತೆ.
ಅಲ್ಲ, ನಳ್ಳಿನೇ ಕಾಣಿಸ್ತಿಲ್ಲ ಇಲ್ಲಿ ಇನ್ನೂ.
ಅಯ್ಯ ಅಲ್ಲಿಲ್ವಾ ಹೇಳ್ತೀರಿ ಇದಾವ ಅಂತ.
ಇದಾವ? ಓಕೆ ಫ್ರೆಂಡ್ಸ್, ನೋಡೋಣ ಏನಾಗುತ್ತೆ.
ತಿಂದು ತಿಂದು ಎಳಿತೈತಲ್ಲ ಅದು,
ಹೌದಾ, ಒಂದೇ ಒಂದಿತ್ತು
ತಗ್ಲಾಯ್ತಲ್ಲ ಅದು.
ಫ್ರೆಂಡ್ಸ್. ಲಾಸ್ಟ್ ಟೈಮ್ ಹಿಂಗೆ ಹೋಗಿದ್ದೆ, ಅಲ್ಲಿ ಹಿಂಗೆ ಹಾಕಿದ ತಕ್ಷಣ 2-3 ಕಚ್ಕೊಳ್ಳವು.
ಈಗ ಸರಿ, ಅದಕ್ಕೊಂದು ವ್ಯವಸ್ಥೆ ಮಾಡೋಣ.
ಬೇರೆ ಏನೋ ಪ್ಲ್ಯಾನ್ ಮಾಡ್ತಿದ್ದಾರೆ ನಮ್ಮ ಹೇಮಂತ್ ಅವರು.
ಪ್ಲ್ಯಾನ್ ಎ ವರ್ಕ್ ಆಗ್ತಿಲ್ಲ, ಪ್ಲ್ಯಾನ್ ಬಿ ಹೋಗ್ತಾ ಇದೀವಿ.
ಸೊ